Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ ನಾನು. ಬೆಳಗ್ಗೆ ನೋಡ್ತಾ ಇರ್ಬೋದು, ಬೆಳಗ್ಗೆ ನಮ್ಮ ಬಾಗಿಲೆದ್ರಿಗೆ ಸೂರ್ಯೋದಯ ಆಗ್ತಾನೆ. ಸೊ ಗಾರ್ಡನ್ ಯಾವ ಥರ ಮುಂಚೆನೇ ಫುಲ್ ಅಂದ್ರೆ ಫುಲ್ ಗ್ರೀನರಿ, ಒಂಥರ ವಾತಾವರಣ ಒಂಥರ ಮಸ್ತ್ ಇರುತ್ತೆ ಫ್ರೆಂಡ್ಸ್. ಹಾಗೇ ನಾವು ಎಲ್ಲ ಸ್ನಾನ ಅದು ಮಾಡಿಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬಟ್ಟಿನ ಸಾಂಬಾರು ಮಾಡಿದ್ರು ಫ್ರೆಂಡ್ಸ್ ಇಲ್ಲಿ. ಅಂದ್ರೆ ಕಟ್ಟಿನ ಸಾಂಬಾರು ಅಂತೇವೆ ನಾವು, ಅದನ್ನು ಮಾಡಿದ್ರು. ಯಾಕಂದ್ರೆ ಮನೆಗೆ ಮಂದಿ ಅದು ಬರ್ತಾರಲ್ಲ, ಸೊ ಹಾಗಾಗಿ ಜಾಸ್ತಿನೇ ಮಾಡಿದರು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ನಶಿಕ್ನಾಗೆಲ್ಲ ರಾತ್ರಿನೇ ಮಾಡಿದ್ರು ಇದು ಹೋಳ್ಗೆ, ಒಂದು ಬುಟ್ಟಿ ಹೋಳ್ಗೆ. ಇಷ್ಟೆಲ್ಲ ಹೋಳ್ಗೆ ಮಾಡಿಟ್ಟಿದ್ರು. ಮಾಡಿ ಇಟ್ಟಿದ್ರು ಹೋಳ್ಗೆ. ಫುಲ್ ದೊಡ್ಡ ದೊಡ್ಡ ಹೋಳ್ಗೆ ಮಾಡಿದರು. 1 ಕೆಜಿ ಮಾಡಿದ್ರು ಫ್ರೆಂಡ್ಸ್. ಇದು ಕಡಲೆಬೇಳೆ ಹೋಳ್ಗೆ, ನೀವು ಒಬ್ಬಟ್ಟು ಅಂತಿರಲ್ಲ, ಅದು 1 ಕೆಜಿ ಮಾಡಿದರು ನೋಡಿ. ಫುಲ್ಲೆಲ್ಲ ಮಾಡಿ ಬುಟ್ಟಿ ಒಳಗೆ ಆರಾಕಿಟ್ಟಾರ. ಅಂದ್ರೆ ಉಳಿದ್ರೂ ಏನು ಹಾಳಾಗಲ್ಲ ಅಂತ ಈ ಥರ. ಹಾಗೇ ಸಾಂಬಾರು ಮತ್ತು ಹೋಳ್ಗೆ ಆಗನ ನಮ್ಮ ಸೈಡೆಲ್ಲ ಬದ್ನೆಕಾಯಿ ಪಲ್ಯ ಕಂಪಲ್ಸರಿ ಇರಬೇಕು ಚಪಾತಿ ಜೋಡಿ. ಸೊ ಹಾಗಾಗಿ ಬದ್ನೆಕಾಯಿ ಪಲ್ಯ ಕೂಡ ಮಾಡಿದರು. ಇಲ್ಲ ಮನೆಯವರು ಊಟಕ್ಕೆ ಕುಂತಿದ್ರು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಕಟ್ಟಿನ ಸಾಂಬಾರು ಈ ಥರ ಬಂದಿತ್ತು. ಚಲೋ ಆಗಿತ್ತು ಕಟ್ಟಿನ ಸಾಂಬಾರು ನೋಡಿ. ಇವಾಗ ಅವ್ರಿಗೂ ಊಟ ಅಂದ್ರೆ ನಮ್ಮದು ಹಾಲ್ರಿ, ಅವರು ಹೊರಗೆ ಹೋಗಿದ್ರಲ್ಲ, ಹಾಗಾಗಿ ಅವರು ಊಟ ಮಾಡಿ ಫ್ರೆಂಡ್ಸ್. ನಾವು ಸ್ವಲ್ಪ ರೆಡಿಯಾಗಿ ಕಾಯಿಪಲ್ಲೆ ತೊಗೊಂಬಂದಿದ್ರು. ಒಂದು ಸ್ವಲ್ಪ ರೆಡಿಯಾಗಿ ಹೊರಗೆ ಹೊಂಟಿದ್ವಿ. ಹೊರಗೆ ಅಂತಂದ್ರೆ ನಾನು ಸ್ವಲ್ಪ ಅಥರ್ವಾಗ ಹುಷಾರಿರಲಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಹಾಸ್ಪಿಟಲ್ ತೋರಿಸ್ಕೊಂಬರ್ಬೇಕಂತ ರೆಡಿಯಾಗಿ ಬೈಕ್ ಮೇಲೆ ಹೊಂಟ್ವಿ. ನಾನು, ಆರು, ಅಥರ್ವ, ನಮ್ಮ ಮನೆಯವರು. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಆಜು ಬಾಜು ಫುಲ್ ರೋಡ್, ನಡ್ಬರ್ಕ್ ರೋಡ್ ಫ್ರೆಂಡ್ಸ್. ಆಜು ಬಾಜು ಫುಲ್ ಹೊಲ. ಒಂಥರ ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟೊಂದು ಚಂದ ಇರ್ತದೆ ಗ್ರೀನರಿ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಗೊಂಜಾಳ ಅಂದ್ರೆ ಮೆಕ್ಕೆತೆನೆನ ಹಾಕಿದ್ರು. ಈ ಒಂದು ಸೈಡ ಗೊಂಜಾಳ, ಒಂದು ಸೈಡ ಕಬ್ಬು, ಅರಿಶಿನ ಈ ಥರ ಎಲ್ಲ ಹಾಕಿದ್ರು ಫ್ರೆಂಡ್ಸ್. ಹಂಗನ ಸ್ವಲ್ಪ ನಾನು ಅಂತ ಒಬ್ರೊಬ್ರಿಗೆ ಈ ಥರ ವ್ಯೂ ನೋಡೋಕೆ ಇಷ್ಟ ಆಗುತ್ತಲ್ಲ, ಸೊ ಹಂಗಾಗಿ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮಸ್ತ್ ಅಂದ್ರೆ ಮಸ್ತ್ ನೋಡೋಕೆ ತೆಂಗಿನ ಗಿಡ, ಗಿಡ ಮರ ನೋಡೋಕೆ ಒಂಥರ ಚಂದ ಫ್ರೆಂಡ್ಸ. ಹಾಗೇನೆ ಹೋಗಾಕತ್ತಿದ್ವಿ ನಾವು ಇಲ್ಲಿ. ಯಾಕಂದ್ರೆ ಮಾಲಿಂಗ್ಪುರ್ಲಿಂತ್ರ ನಾವು ಹೋಗಾಕತ್ತಿದ್ದು ರಬಕವಿ ಪೂಜಾರಿ ಅಂತ ಸ್ವಲ್ಪ ಮಕ್ಕಳ ಡಾಕ್ಟ್ರ್ ಸ್ವಲ್ಪ ಹುಷಾರದಾರಂತ ಹೇಳಿದರು. ಹಾಗಾಗಿ ಹೊಂಟೇವಿ ಫ್ರೆಂಡ್ಸ್. ನಮ್ಮ ಮನೇಲಿಂತ್ರ ಮಾಲಿಂಗ್ಪುರ್ಲಿಂತ್ರ ರಬಕವಿ ಬನಹಟ್ಟಿ ಒಂದು ಅರ್ಧ ತಾಸು ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಹೊಂಟೇವಿ. ನಮ್ಮ ಅಥರ್ವ ಸ್ವಲ್ಪ ಜಾಸ್ತಿ ಏನಪ್ಪ ಅಂತಂದ್ರೆ ಜ್ವರ ಬಂದಿತ್ತು. ಸೊ ಹೋಗಿ ತೋರಿಸ್ಕೊಂಬಂದ್ರೆ ಆಯ್ತು ಅಂದ್ಕೊಂಡು ಹೋಗಾಕತ್ತೀವಿ. ಬರ್ರಿ, ಹೆಂಗೈತಿ ನಮ್ಮ ಊರ ತೋರಿಸ್ತೀನಿ.
ಇಲ್ಲಿ ವಾಯ್ಸ್ ಓವರ್ ಕೊಡಕತ್ತೀನಿ, ನಮ್ಮ ಆರು ಅಥರ್ವ ಆಟ ಆಡತ್ತಾರ ಫ್ರೆಂಡ್ಸ್. ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು. ಇವಾಗ ನಮಗೆ ಮಹಾಲಿಂಗ್ಪುರ್ಲಿಂತ್ರ ಫಸ್ಟ್ ಹತ್ತೋದೆ ಚಿಮ್ಡ ಹತ್ತೈತಿ. ಇಲ್ಲಿ ನೋಡಿ, ಇಷ್ಟೆಲ್ಲ ಇಲ್ಲೆಲ್ಲ ಕುರಿಗಳು ನೋಡಿ ಎಷ್ಟು ಸಾಕಿದ್ರು ಫ್ರೆಂಡ್ಸ. ಇಲ್ಲ ಅಂತಂದ್ರೆ ಇದ್ರಲಿಂತ ಕಂಡಾಪಟ್ಟಿ ಲಾಭ ಅಷ್ಟೇನು, ಅದನ್ನು ಕಷ್ಟಪಟ್ಟು ಸಾಕಬೇಕಾಗುತ್ತೆ. ನೋಡಿ, ಇದು ಫುಲ್ಲು ನಮ್ಮ ಊರಂದ ಏನಂತಾರಲ್ಲ ಕೆನಾಲ್ ಫ್ರೆಂಡ್ಸ, ಫುಲ್ ತುಂಬಿತ್ತು. ನೀರಾವರಿ ಈ ಕಡೆಲ್ಲ ನೀರಾವರಿ. ಭೂಮಿ ಅಂತೂ ಮಸ್ತ್ ಅಂದ್ರೆ ಭಾರಿ ಅಂದ್ರೆ ಭಾರಿ ಇರ್ತವೆ ಫ್ರೆಂಡ್ಸ. ಎಷ್ಟು 12 ತಿಂಗಳು ಬೆಳೆ ಈ ಕಡೆ ನೀರಾವರಿ. ಹಂಗನೆ ಇಲ್ಲಿ ನೋಡ್ತಾ ಇರ್ಬೋದು. ಸ್ವಲ್ಪ ನಾವು ಗಾಡಿ ಎಣ್ಣೆನ ಹಾಕ್ಕೊಂಡು ಮುಂದೆ ನಮ್ಮ ಪ್ರಯಾಣ ಸಾಗಾಕತ್ತಿತ್ತು. ಇವಾಗ ಇಲ್ಲಿ ಏನು ತೋರಿಸ್ತೀನಲ್ಲ ಫ್ರೆಂಡ್ಸ, ಇದೇ ಈಗ ಇಲ್ಲಿ ಚಿಮ್ಡಕ್ಕೆ ಹೋಗೋ ರೋಡ್ ಇದು. ಯಾರೆಲ್ಲ ನನ್ನ ವಿಡಿಯೋನ ರಬಕವಿ ಬನಹಟ್ಟಿ ಅವ್ರು ನೋಡಕತ್ತಿದ್ರಂದ್ರೆ ಕಮೆಂಟ್ ಮಾಡಿ. ನೋಡಿ, ಈ ಇದರೊಳಗೆ ಹೋಗ್ತೇವೆ ಅಂದ್ರೆ ಚಿಮ್ಡ, ನಾವು ಆ ಕಡೆ ಹೋಗಂಗಿಲ್ಲ, ಈ ಕಡೆ ಸ್ಟ್ರೇಟ್ ಹೋಗ್ತೇವೆ. ಯಾಕಂದ್ರೆ ನಾವು ಬನಹಟ್ಟಿ ರಬಕವಿ ಪೂಜಾರಿ ಹಾಸ್ಪಿಟಲ್ಗೆ ಹೋಗೋದೈತಿ. ಸೊ ಹಾಗಾಗಿ ಹಾಗೂ ಬರುತ್ತಂತ, ಅದೇನೋ ದೂರ ಆಗುತ್ತಂತ ಹಿಂಗೆ ಕರ್ಕೊಂಡು ಹೊಂಟ್ರು ನಮ್ಮ ಮನೆಯವರು. ಹಂಗೆ ಮಾತಾಡ್ಕೋತ ಹೊಂಟಿದ್ವಿ. ನೋಡಿ, ಫುಲ್ಲೆಲ್ಲ ನಮ್ಮ ಸೈಡ್ ಕಬ್ಬು, ಮೆಕ್ಕಿತೆನಿ, ಅರಿಶಿಣನೇ ಜಾಸ್ತಿ. ಜೋಳ ಗೋಧಿ ಕಡಿಮೆ. ಕಡಿಮೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕಡೆ ಜೋಳ ಗೋಧಿನೇ ಇಲ್ಲ ಫ್ರೆಂಡ್ಸ್. ಮಹಾಲಿಂಗಪುರ ಸೈಡ ಗೊಂಜಾಳನೇ ಜಾಸ್ತಿ ಆ ಕಡೆಲ್ಲ. ನೋಡಿ, ಹೊಂಟೀವಿ. ಜಾತ್ರೆ ಒಳಗೆ ಫ್ರೆಂಡ್ಸ್ ಇವರಿಗೂ ಸ್ವಲ್ಪ ಹುಷಾರಿಲ್ಲ ಅಂದಂಗೆ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಭಯ ಆಗಿತ್ತು. ಮತ್ತು ಮನೆಗೆ ಮಂದಿ ಬರ್ತಾರೆ, ಹುಷಾರಿಲ್ಲ ಅನ್ಕೋತ ಕೂತ್ರೆ ಬೇಡ, ಹೋಗಿ ತೋರಿಸ್ಕೊಂಡೆ ಬರೋಣ ಅಂತ ಅಂಕೆರ ಹಾಸ್ಪಿಟಲ್ಗೆ ಹೋದ್ವಿ. ಹೋಗಿ ಅವರು ಚೆಕ್ ಅದು ಮಾಡಿ ಇಂಜೆಕ್ಷನ್ ಮಾಡಿದರು ಫ್ರೆಂಡ್ಸ್. 5 ವರ್ಷ ತನಕ ಯಾರಿಗೂ ಇಂಜೆಕ್ಷನ್ ಮಾಡೋಂಗಿಲ್ಲ, ಬಟ್ ಇವ್ರಿಗೆ ಇಂಜೆಕ್ಷನ್ ಮಾಡಿದರು. ಇಬ್ಬರಿಗೂ ಸ್ವಲ್ಪ, ಇವನಿಗೂ ನೆಗಡಿ ಆಗಿತ್ತು, ಜ್ವರ ಬಂದಿತ್ತು, ಅವನಿಗೂ ನೆಗಡಿ ಆಗಿತ್ತು, ಜ್ವರ ಬಂದಿತ್ತು. ಸೊ ಹಾಗಾಗಿ ಇಂಜೆಕ್ಷನ್ ಮಾಡಿದರು. ನನಗೆ ಭಯ, 5 ವರ್ಷ ತನಕ ಎಲ್ಲಿ ಇಂಜೆಕ್ಷನ್ ಮಾಡೇ ಇಲ್ಲ ನಮ್ಮ ಅಥರ್ವಾಗ ಆರುಗ, ಫಸ್ಟ್ ಟೈಮ್. ಅಲ್ಲಿ ಒಬ್ರಿಗೆ ಕೇಳಿದೆ, ಇಂಜೆಕ್ಷನ್ ಮಾಡ್ಯಾರಲ್ಲ ಅಲ್ಲಿ, ಆ ಹಾಸ್ಪಿಟಲ್ನಾಗೂ ಇಂಜೆಕ್ಷನ್ ಮಾಡಿಲ್ಲ, ಈ ಹಾಸ್ಪಿಟಲ್ನಾಗ ಇಂಜೆಕ್ಷನ್ ಮಾಡ್ಯಾರಲ್ಲ ಅಂತ ಅಲ್ಲಿ ಸ್ವಲ್ಪ ನಾನು ಎನ್ಕ್ವೈರಿ ಮಾಡ್ಕೊಂಡೆ. ಇಲ್ಲ, ಮಾಡ್ತಾರೆ ಇಲ್ಲಿ, ಹಾಗೇನಿಲ್ಲ ಅಂತಂದರು. ಸರಿ ಆಯಿತು, ಕಡಿಮೆ ಆದ್ರೆ ಸಾಕಾಗಿತ್ತು ಅಂತ ನಾವು ಸುಮ್ಮನೆ ಆದ್ವಿ. ಕಡಿಮೆ ಆಯಿತು ಫ್ರೆಂಡ್ಸ್. ತೋರಿಸ್ಕೊಂಬಂದು ಒಂದು 2 ದಿವ್ಸಕ್ಕೆ ಕಡಿಮೆ ಆಯಿತು. ಆಮೇಲೆ ದೊಡ್ಡದೊಂದು ಹಿಸ್ಟ್ರಿನೇ ಕ್ರಿಯೇಟ್ ಆಯಿತು. ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ. ತಗೋ ಬರ್ರಿ, ಸ್ವಲ್ಪ ದೂರ ಆಗುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿನೇ ಜಾಸ್ತಿ ವಿಡಿಯೋನ ಹಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಹಜಾರೆ ಟೆಕ್ಸ್ಟೈಲ್. ಇದು ಬನಹಟ್ಟಿ, ಸಾರಿ, ರಬಕವಿ ಒಳಗೆ ಹಜಾರೆ ಟೆಕ್ಸ್ಟೈಲ್. ಇಲ್ಲಿ ಡ್ರೆಸ್ ಅದೆಲ್ಲ ಚಲೋ ಸಿಗ್ತಾವೆ. ಯಾರೆಲ್ಲ ಹಜಾರೆ ಟೆಕ್ಸ್ಟೈಲ್ಗೆ ಹೋಗಿರಿ ಅಂತ ಕಮೆಂಟ್ ಮಾಡಿ. ನಾವು ಅಲ್ಲಿ ಹೋಗಲಿಲ್ಲ, ಯಾಕಂದ್ರೆ ನಾವು ಹೋಗ್ತಾ ಇರೋದು ಬೇರೆ. ಅಲ್ಲಿನೂ ಹೋಗಬೇಕು ಫ್ರೆಂಡ್ಸ್, ನಾ ಡ್ರೆಸ್ ತೊಗೋಬೇಕು. ಅದನ್ನು ವಿಡಿಯೋ ಬರುತ್ತಾ ನೋಡಿ. ಹಜಾರೆ ಟೆಕ್ಸ್ಟೈಲ್ದು ವಿಡಿಯೋ ಮಾಡಿರ್ತೀನಿ.
ಇದು ಭಗೀರಥ ಸರ್ಕಲ್ ಫ್ರೆಂಡ್ಸ್, ನಮ್ಮ ಸರ್ಕಲ್ ನೋಡಿ. ಸರ್ಕಲ್ ಬಂತು. ಹಂಗನೆ ಇಲ್ಲಿ ಮುಂದೆ ಹೋಗಾಕತ್ತೀವಿ. ಇಲ್ಲಿ ಈ ಸೈಡ್ ಹೋಗ್ಬೇಕು ಫ್ರೆಂಡ್ಸ್. ಇವಾಗ ನಮ್ಗೆ ಹತ್ತುದೇ ಹಜಾರೆ ಬಜಾರೆ ಟೆಕ್ಸ್ಟೈಲ್ ಹತ್ತೈತಿ. ಯಾಕಂದ್ರೆ ಹಜಾರೆ ಟೆಕ್ಸ್ಟೈಲ್ ಒಳಗೆ ಬರೀ ಡ್ರೆಸ್, ಸಾಡಿ, ಎಲ್ಲ ಥರ ಬಟ್ಟೆಗಳು ಸಿಗುತ್ತೆ. ಬಟ್ ಹಜಾರೆ ಬಜಾರ್ ಒಳಗೆ ಎಲ್ಲ ಥರದ್ದು ಬಾಂಡೆ ಸಿಗ್ತಾವೆ ಫ್ರೆಂಡ್ಸ. ಅದನ್ನು ದಾಟ್ಕೊಂಡು ಬರಬೇಕು. ಇವ್ರು ನನ್ಗೆ ಮಾತಾಡ್ಸತ್ತಾರ ಫ್ರೆಂಡ್ಸ್. ಸೊ ಹಂಗಾಗಿ ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಇದು ಆಗಾಕತ್ತೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇನ್ನೊಂದು 15 ನಿಮಿಷ ಒಳಗೆ ಬರುತ್ತಂತ. ಬರ್ರಿ, ಹೋಗಿ ಹಾಸ್ಪಿಟಲ್ನ ತೋರಿಸ್ಕೊಂಡು ವಾಪಸ್ ಬರೋಣ ಫ್ರೆಂಡ್ಸ್. ನಮ್ಮ ಆರು ಮುಂದೆ ಕುಂತಿರ್ತಾನೆ ಫ್ರೆಂಡ್ಸ್. ಆ ಗಾಡಿ ಹೋಯ್ತು, ಈ ಗಾಡಿ ಹೋಯ್ತು, ಅದು ಬಂತು, ಇದು ಬಂತು, ಇದು ಮಾತು ಸಿಕ್ಕಾಪಟ್ಟೆ ಮಾತು ಹೇಳತ್ತಾನ ಫ್ರೆಂಡ್ಸ್. ಇಷ್ಟು ದಿನ ಅವ್ನಿಗೆ ಅಷ್ಟೊಂದು ಸ್ಪಷ್ಟ ಮಾತು ಬರ್ತಿದ್ದಿಲ್ಲ. ಇವಾಗ ಕನ್ನಡ ಮತ್ತು ಹಿಂದಿ ಎರಡೂ ಮಾತಾಡತ್ತಾನ. ಫುಲ್ ಖುಷಿ ನಮಗೆ. ಎಷ್ಟೋ ಜನ ಏ ನಿನ್ನ ಮಗನಿಗೆ ಇನ್ನೂ ಮಾತು ಬರಾಕತ್ತಿಲ್ಲ, ಹಂಗೆ ಹಿಂಗೆ ಹೇಳಿ ನನಗೆ ಕನ್ಫ್ಯೂಸ್ ಮಾಡಿಟ್ರಿ, ಒಂದು ಟೆನ್ಷನ್ ಥರ ಮಾಡಿಸ್ಬಿಟ್ಟಿದ್ರು. ಇವಾಗ ಅವನೇ ಗಿಡಕ್ಕೆ ಮಾತಾಡ್ಸಿ ಬರ್ತಾನೆ, ಆ ಥರ ಮಾತಾಡಕತ್ತಾನ. ಎಲ್ಲದಕ್ಕೂ ಟೈಮ್ ತೊಗೋತೆ ಫ್ರೆಂಡ್ಸ್. ಹುಟ್ಟಿದ ಮಕ್ಕಳನ್ನ ಎಲ್ಲನೂ ಪಟ್ಟನೆ ಮಾತಾಡಲ್ಲ. ಒಬ್ರೊಬ್ರು ಟೈಮ್ ತೊಗೋತಾರೆ, ಒಬ್ರೊಬ್ರು ಟೈಮ್ ತೊಗೊಳಲ್ಲ. ಇದೇ ಫ್ರೆಂಡ್ಸ್ ಹಜಾರ ಬಜಾರ ಟೆಕ್ಸ್ಟೈಲ್. ಇಲ್ಲೆಲ್ಲ ಬಾಂಡೆ ಸಿಗ್ತಾವೆ, ಫ್ರಿಜ್ ಈ ಥರ ಸಿಗುತ್ತೆ ಇಲ್ಲಿ. ಹೋಲ್ಸೇಲ್ ಅಂತಾರೆ ಫ್ರೆಂಡ್ಸ್. ಏನು ಗೊತ್ತಿಲ್ಲ, ನಾವು ಒಂದು ಸತ ಪರ್ಚೇಸ್ ಮಾಡಿಲ್ಲ. ಇಲ್ಲಿ ಹಾಸ್ಪಿಟಲ್ಗೆ ಬಂದ್ವಿ. ಹಾಸ್ಪಿಟಲ್ನಾಗ ಫುಲ್ ರಶ್ ಇತ್ತು ಫ್ರೆಂಡ್ಸ. ತೋರಿಸ್ಕೊಂಡು ಮನೆಗೆ ಹೋದ್ವಿ ಫ್ರೆಂಡ್ಸ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದಲ್ಲಿ. Take care, bye, love.